ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಈ ವಿಂಟರ್ ಸೀಸನ್ ಬಂದಾಗಿದೆ. ಸೊ ಈ ವಿಂಟರ್ ಸೀಸನಲ್ಲಿ ಹೇಗೆ ಸ್ಕಿನ್ ಕೇರ್ ಮಾಡ್ಕೋಬೇಕು, ಲಿಪ್ ಕೇರ್ ಮತ್ತು ಫುಟ್, ಕ್ರ್ಯಾಕ್ ಫುಟ್ ಹೇಗೆ ಅದ್ರ ಬಗ್ಗೆ ನಾವು ಕೇರ್ ತಗೋಬೇಕು, ಮತ್ತು ಈ ವಿಂಟರಲ್ಲಿ ನಮಗೆ ಕಾಡುವಂಥ ಮೇಯ್ನ್ ಸಮಸ್ಯೆ ಅಂದರೆ ಒಣ ಕೂದಲು. ಹೇಗೆ ಡ್ರೈ ಸ್ಕಿನ್ ಕೂಡ ಡ್ರೈ ಆಗತ್ತೆ, ಅದೇ ಥರ ನಮ್ಮ ಹೇರ್ ಕೂಡ ಡ್ರೈ ಆಗುತ್ತೆ. ಇದ್ರ ಬಗ್ಗೆ ಎಲ್ಲ ನಾವು ಮನೆಯಲ್ಲೇ ಹೇಗೆ ಕೇರ್ ತಗೋಬೋದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಚಳಿಗಾಲ ಅಂದರೆ ಮೊದಲನೇದಾಗಿ ನಮಗೆ ನೆನಪು ಬರೋದು ಒಡೆದ ಕಾಲುಗಳು. ನಾವು ಏನೇ ಕೇರ್ ಮಾಡಿದ್ರು ಈ ಜಂಜಾಟದ ಲೈಫಲ್ಲಿ ನಾವು ಕಾಲ್ ಬಗ್ಗೆ ಯಾರು ಕೇರೇ ತಗೊಳ್ಳೋದಿಲ್ಲ. ಹೀಗಾಗಿ ತುಂಬ ಜನಕ್ಕೆ ಕ್ರ್ಯಾಕ್ಡ್ ಹೀಲ್ಸ್ ಆಗುತ್ತೆ. ಇದಾಗಿ ತುಂಬ ಏನಾಗುತ್ತೆ, ಎಕ್ಸ್ಟ್ರೀಮ್ ಹೋಗಿ ತುಂಬ ಉರಿಗಳು ಅಥವಾ ಈ ತುಂಬ ಜನಕ್ಕೆ ಬ್ಲೀಡಿಂಗ್ಸ್ ಕೂಡ ಸ್ಟಾರ್ಟ್ ಆಗಿಬಿಡತ್ತೆ ಈ ಕ್ರ್ಯಾಕಲ್ಲಿ. ಸೊ ಇಂಥವ್ರಿಗೆ ನಾವು ಮನೇಲೇ ಹೇಗೆ ಮನೆ ಮದ್ದನ್ನ ಮಾಡ್ಕೋಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಮಗೆ ತುಂಬ ಅಗತ್ಯವಾಗಿ ಇರುವಂಥ ವಸ್ತು ಅಂದರೆ ಕ್ಯಾಂಡಲ್. ಕ್ಯಾಂಡಲ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಸಾಮಾನ್ಯವಾಗಿ. ಈ ಕ್ಯಾಂಡಲ್ನ ಒಂದು ಈ ಕ್ಯಾರೆಟ್ ಎಲ್ಲ ತುರಿತೀರಲ್ಲ, ಆ ಒಂದು ಇದರಲ್ಲಿ ಗ್ರೇಟರಲ್ಲಿ ನೀವು ತುರ್ಕೊಂಡು ಒಂದು ಬೌಲ್ಗೆ ಹಾಕೋಬೇಕಾಗತ್ತೆ. ಇದಕ್ಕಾಗಿ ಒಂದು ನಾವು ಗಾಜಿನ ಬೌಲ್ ತಗೋಬೇಕಾಗತ್ತೆ. ಈ ಗಾಜಿನ ಬೌಲ್ಗೆ ನಾವೇನು ಮಾಡಬೇಕಾಗತ್ತೆ, ಈ ತುರಿದಿರುವಂತಹ ಕ್ಯಾಂಡಲ್ನ ತಗೋಬೇಕಾಗತ್ತೆ. ಯಾವ ಕಲರ್ ಕ್ಯಾಂಡಲ್ಸ್ ಆದರೂ ಪರವಾಗಿಲ್ಲ, ನಿಮ್ಮ ಮನೇಲಿ ಇರುವಂತಹ ಟೀ ಲೈಟ್ ಕ್ಯಾಂಡಲ್ ಆಗ್ಬೋದು, ವೈಟ್ ಕ್ಯಾಂಡಲ್, ಅದು ಕಲರ್ ಕ್ಯಾಂಡಲ್ಸ್ ಇದ್ರೂ ಓಕೆ. ಇದ್ರ ಜೊತೆಗೆ ನಾವು ಸ್ವಲ್ಪ ಬಿ ವ್ಯಾಕ್ಸ್ ಅಂತ ಸಿಗುತ್ತೆ. ಈ ನಮಗೆ ಸೂಪರ್ ಮಾರ್ಕೆಟಲ್ಲಿ ಅಥವಾ ಅಮೆಝಾನಲ್ಲೆಲ್ಲ ಇದು ನಮ್ಗೆ ಸಿಗುತ್ತೆ. ಈ ಬಿ ವ್ಯಾಕ್ಸ್ ಸೀಡ್ಸ್ ಥರ ಇರುತ್ತೆ. ಅದನ್ನು ನೀವು ತಗೊಂಡು ಬಂದು ಈ ಒಂದು ಸ್ಪೂನಷ್ಟು ನೀವು ಮಾಮೂಲಿ ಕ್ಯಾಂಡಲ್ ವ್ಯಾಕ್ಸ್ ತಗೊಂಡಿದ್ರೆ ಅದಕ್ಕೆ ಸಮ ಪ್ರಮಾಣವಾದ ಬಿ ವ್ಯಾಕ್ಸ್ನ ಇದಕ್ಕೆ ಹಾಕೋಬೇಕಾಗತ್ತೆ. ಇದನ್ನು ಹಾಕೊಂಡು ನಾವೇನು ಮಾಡಬೇಕಾಗತ್ತೆ, ಇದನ್ನು ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ. ಇದಕ್ಕೆ ಮತ್ತಷ್ಟು ಪದಾರ್ಥಗಳನ್ನ ಯೂಸ್ ಮಾಡಬೇಕಾಗತ್ತೆ. ಇನ್ನೇನು ಮತ್ತು ನಮ್ಮ ನ್ಯಾಚುರಲ್ ಆಗಿ ಮಾಯ್ಶ್ಚರೈಸರ್ ಕೊಡುವಂಥದ್ದು ಹನಿ, ಜೇನುತುಪ್ಪ. ಜೇನುತುಪ್ಪದಲ್ಲಿ ನಮಗೆ ನ್ಯಾಚುರಲ್ ಆಗಿ ನಮ್ಮ ದೇಹಕ್ಕೆ ಅಥವಾ ಬಾಡಿಗೆ ಬೇಕಾಗಿರುವಂತಹ ಮಾಯ್ಶ್ಚರೈಸರ್ ಇದರಲ್ಲಿರುತ್ತೆ. ಸೊ ಇದನ್ನು ಕೂಡ ಒಂದು ಸ್ಪೂನಷ್ಟು ಮಾಯ್ಶ್ಚರೈಸರ್ ಇರುವಂತಹ ಜೇನುತುಪ್ಪನ ಹಾಕೋಬೇಕಾಗತ್ತೆ. ಹಾಗೆ ಒಂದು ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ನಿಮ್ಮ ಮನೇಲಿ ಯಾವುದಾದ್ರೂ ಸರಿ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತೆ, ಆ ಕೊಬ್ಬರಿ ಎಣ್ಣೆನ ಒಂದು ಸ್ಪೂನ್ ಇದಕ್ಕೆ ಹಾಕೊಳ್ಳಿ. ಜೊತೆಗೆ ಸ್ವಲ್ಪ ವಿಟಮಿನ್ ಇ ಆಯಿಲು. ಮತ್ತು ಇದಕ್ಕೆ ಏನು ಮಾಡಬೇಕು, ಯಾವ್ದಾದ್ರು ಪೆಪ್ಪರ್ಮಿಂಟ್ ಆಯಿಲ್, ಎಸ್ಪೆಷಲಿ ಇದಕ್ಕೆ ಪೆಪ್ಪರ್ಮಿಂಟ್ ಆಯಿಲ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನಿಷ್ಟನ್ನು ಹಾಕಿ ನಾವು ಡಬಲ್ ಬಾಯ್ಲ್ ಮಾಡಬೇಕಾಗತ್ತೆ. ಡಬಲ್ ಬಾಯ್ಲ್ ಹೇಗೆ ಮಾಡಬೇಕಂದ್ರೆ, ಒಂದು ಪಾತ್ರೆಯಲ್ಲಿ, ಅಗಲವಾದ ಪಾತ್ರೆಯಲ್ಲಿ ನೀರನ್ನ ಕುದಿಯೋಕೆ ಇಡಬೇಕಾಗತ್ತೆ. ಈ ಕುದಿಯೋ ನೀರಿಗೆ ಈ ಗಾಜಿನ ಪಾತ್ರೆಯಲ್ಲಿ ಹಾಕಿರುವಂಥ ವ್ಯಾಕ್ಸ್, ಬಿ ವ್ಯಾಕ್ಸ್, ಹನಿ, ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಆಯಿಲು ಮತ್ತು ಸ್ವಲ್ಪ ಎಸೆನ್ಷಿಯಲ್ ಆಯಿಲು, ಇದಿಷ್ಟು ನಾವೇನು ಮಿಕ್ಸ್ ಮಾಡಿರ್ತೀವಿ ಇದನ್ನು ಹಾಕಿ ನಾವು ಚೆನ್ನಾಗಿ ಇದು ಕರಗೋವರೆಗೂ ನಾವು ಮಿಕ್ಸ್ ಕೊಡಬೇಕಾಗತ್ತೆ. ಇದು ಕುದಿಯುವಾಗ ಯಾವುದೇ ಥರ ನೀರು ಬೀಳದೆ ಇರೋಂಗೆ ನಾವು ಡಬಲ್ ಬಾಯ್ಲ್ ಮಾಡಿ ಇಟ್ಕೋಬೇಕಾಗತ್ತೆ. ಇದು ಒನ್ಸ್ ಮೆಲ್ಟ್ ಆದಮೇಲೆ ಇದನ್ನು ಯಾವುದಾದ್ರೂ ಒಂದು ಅಲ್ಯೂಮಿನಿಯಂ ಟಿನ್ ಅಥವಾ ಯಾವ್ದಾದ್ರು ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ, ಇದನ್ನು 1 ಅವರ್ ನೀವು ಬಿಟ್ಟಿದ್ರೆ, ನೀವು ಫ್ರಿಜ್ಜಲ್ಲಿ ಏನು ಇಡಬೇಕಾಗಿಲ್ಲ, 1 ಅವರ್ ಇವಾಗ ಅದರಾಗೆ ರೂಮ್ ಟೆಂಪ್ರೇಚರ್ ಬರಕ್ಕೆ ಬಿಟ್ಟರೆ ಇದು ಗಟ್ಟಿ ಆಗತ್ತೆ. ಇದನ್ನು ಎವ್ರಿ ನೈಟ್ ಇದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ ಕೂಡ ನೀವು ಹಾಕಬೇಕಾಗತ್ತೆ, 1 ಸ್ಪೂನ್ ಅಷ್ಟು. ಇದನ್ನು ಎವ್ರಿ ನೈಟ್ ನೀವು ಏನು ಮಾಡಬೇಕಾಗತ್ತೆ, ಮಲ್ಗೋಕ್ಕೆ ಮುಂಚೆ ಇದನ್ನು ಕಾಲ್ಗೆ ಅಂದರೆ ಎಲ್ಲೆಲ್ಲಿ ಕ್ರ್ಯಾಕ್ ಹೀಲ್ಸ್ ಆಗಿರತ್ತೆ ಅಥವಾ ಪೂರ್ತಿ ಫೂಟ್ ಅಂದರೆ ಕಾಲು ಪಾದಕ್ಕೆ ಪೂರ್ತಿ ಹಚ್ಚಿದ್ರು ಪರವಾಗಿಲ್ಲ, ಇದನ್ನು ಹಚ್ಬಿಟ್ಟು ನೀವು ಯಾವ್ದಾದ್ರು ಒಂದು ಸಾಕ್ಸ್ ಅಥವಾ ಪ್ಲಾಸ್ಟಿಕ್ ಕವರ್ ಕಟ್ಟಿ ನೀವು ಮಲ್ಗೋದ್ರಿಂದ, ನಿಯಮಿತವಾಗಿ ಈ ಒಂದು ಮನೆಮದ್ದನ್ನು ಮಾಡೋದ್ರಿಂದ ಈ ಕ್ರ್ಯಾಕ್ ಹೀಲ್ಸ್ ಅಂತ ಏನಿರುತ್ತೆ ಅಥವಾ ಒಡೆದ ಹಿಮ್ಮಡಿ ಅಥವಾ ರಕ್ತ ಬರ್ತಾ ಇರುವಂಥ ಹಿಮ್ಮಡಿ ತುಂಬ ಉರಿ ಆಗ್ತಾ ಇರತ್ತೆ, ಇಂಥವ್ರಿಗೆ ಈ ಒಂದು ಮನೆಮದ್ದಿಂದ ತುಂಬ ಒಳ್ಳೆ ರೀತಿಲಿ ಸಹಾಯ ಆಗುತ್ತೆ. ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿಗಳು ವಿಂಟರ್ ಕೇರ್ ಬಗ್ಗೆ ತಿಳ್ಕೊಂಡ್ವಿ ಅಂತ. ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ಎಪಿಸೋಡಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಲ್ಲಿವರೆಗೂ ನಮಸ್ಕಾರ.